ಎಲ್ರಿಗೂ ನಮಸ್ಕಾರ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು ರೀ. ನಾನು ಸ್ಕೂಲ್ ಹೋಗಲ್ಲ ಇವತ್ತು.
ಹೋಗ್ಲಿ ಬಿಡು ಮೀನಾಕ್ಷಿ, ಹೆಂಗೆ ಇವತ್ತು ಹೋಗಲ್ಲ ಅನ್ನಕತ್ತೇನಲ್ಲ, ಇರ್ಲಿ ಬಿಡು. ಮತ್ತು ಅವನು ಬಿಟ್ಟನ, ಹಂಗಾಗಿ ಇವನು ಬಿಡ್ತಾನೆ ಅನ್ನಕತ್ತೇನ. ಅದ್ರಾಗ ಏನೈತೆ ಬಿಡು, ಇರ್ವಲ್ವಾಗ ಏನು ದೊಡ್ಡ ಎಸ್ ಎಲ್ ಸಿ ಎಕ್ಸಾಮ್ ಬರೆಯಕತ್ತಿಲ್ಲ ಅವ್ರೇನು, ಇರಲಿ ಏನಾಗೋದಿಲ್ಲ. ಏನು ಪ್ಲೇ ಹೋಮಿಗೆ ಅಂತ ಅವ್ನ ಮನ್ಯಾಗ ಆಡೋದ, ಅಲ್ಲಿ ಹೋಗಿ ಆಡ್ತಾವು. ಒಂದೆರಡು ವರ್ಷ ಹೋಗ್ಲಿ ತಡಿ, ಒಮ್ಗೆ ಎಲ್ ಕೆ ಜಿಗೆ ಹಾಕಿದ್ರ ಆತಂದ್ರೆ ಕೇಳಲಿಲ್ಲ. ಈಗ ನೋಡು ಅವ್ರು ದಿನಾನು ಹೊಯ್ಕೆಂತವು.
ಹಂಗ ಅವ್ರು ಸುಮ್ಮನಿರಿ ನೀವು. ಹಾಂ, ದಿನಾ ನಮ್ಮನೆ ಆಟ ಹಚ್ತಾನ ಅವನಂತ ಅದಾನ ಅವನು. ಹ್ಞೂ, ಏನಿಲ್ಲ ನೋಡಿ, ದಿನಾ ಒಂದು ನೆಪ ಹೇಳ್ತಾನ, ಮಮ್ಮಿ ಹೊಟ್ಟೆ ನೋಯ್ತೈತೆ, ಮಮ್ಮಿ ಹೊಟ್ಟೆ ನೋಯ್ತೈತೆ. ಏನು ಹಂಗೆ ಹೌದು ಹೌದನ ಅನ್ಬೇಕ ನಮ್ಮನೆ ಹೇಳ್ತಾನ. ಈಗ ಹಂಗೆ ಅನ್ಲಿಕ್ಕೆ ಕಳ್ಸಕ್ಕಾಗದ್ದು. ಹಾಂ, ಇವನು ಒಬ್ಬನ ಹೋಗಕ್ಕೆ ಒಲ್ಲಾಕನ. ಸುಮ್ಮನೆ ಸಾಲಿಗೆ ಹೆಚ್ಚು ಕೈ ಬಿಟ್ಟ ನೋಡು ರೊಕ್ಕ ಕಟ್ಟಿ.
ಮತ್ತ ಅವನ್ನಾದ್ರ ದಿನ ಬಿಡಿಸ್ತಿದ್ದೆ, ನನ್ನ ಒಬ್ಬನ ಶಾಲೆ ಕಳಿಸ್ತಿದ್ದೆ, ಅದಕ್ಕ ನಾನು ಹೋಗಲ್ಲ.
ಹಂಗೆಲ್ಲ ಅನ್ಬಾರ್ದಪ್ಪ ಮೋನ. ಹೋಗಿ ಅವನ್ನ ಅವ್ನಿಗೆ ಮಾಡ್ತಾನೆ, ಅವನಿಗೆ ಕೋಲ್ ತಗೊಂಡು ಬಾರಿಸಿದ್ರೆ ಗೊತ್ತಾಕತಿ. ಅದಕ್ಕೆ ನೀವು ಸಾಲಿಂದ ಬಂದಮೇಲೆ ಅಜ್ಜಿ ಊರಿಗೆ ಕರ್ಕೊಂಡು ಹೋಗ್ಕೊಂಡು ಹೋಗು. ಹಾಂ, ಹೋಗಿ ಶಾಣೆ, ಈಗ ಹಂಗೆ ಮಾಡಬಾರ್ದು. ಬಸ್ ಬರೋ ಹೊತ್ತಾತು ಹೋಗಪ್ಪ. ನಿಮ್ಮ ಅಜ್ಜಿ ಇದ್ದಾಗ ದಿಸಾನು ಹೋಗಿ ಸುಮ್ಮನೆ ಗಾಡಿ ಹತ್ತಿರಿ ನೋಡು. ಅವ್ರು ಇವತ್ತಿಲ್ ಮನ್ಯಾಗ ಎಷ್ಟು ಹಠ ಮಾಡಕತ್ತಿದೆ.
ಹಂಗಾದ್ರೆ ನಾನು ಪಪ್ಪನ ಬಿಡ್ಬೇಕು ಇವತ್ತು ಶಾಲೆಗೆ ಅಂದ್ರೆ ಹೋಗ್ಕನ್ ನಾನು.
ಹ್ಞೂ ಸರಿ ತಗೊಳಪ್ಪ, ಈಗ ಆಫೀಸ್ಗೆ ಹೋಗೋ ಮುಂದೆ ಕರ್ಕೊಂಡು ಹೋಗ್ತಾನಂತ. ಹೋಗು ನೀ ಅಲ್ಲಿ ತನಕ ಆಟ ಆಡ್ಕೆ, ಬ್ಯಾಗ್ ತೆಗೆದು ಹಾಕದನ. ಯಾವ ಪರಿ ವಜ್ಜೆ ಆಕೈತಿ ನೋಡೋದು ಬ್ಯಾಗ್ ಏನ ಏನ.
ಹೇ, ಇವತ್ತು ಪಪ್ಪ ಕರ್ಕೊಂಡಕ್ಕ ನನ್ನ ಸ್ಕೂಲಿಗೆ.
ರೀ, ನಾನೇನೋ ಹೇಳ್ಬೇಕು ನಿಮಗೆ.
ಹೌದಾ, ನಾನು ಒಂದು ವಿಚಾರ ಹೇಳ್ಬೇಕತ್ ನಿನ್ನೆದುರಿಗೆ. ಹ್ಞೂ ಸರಿ, ಮೊದ್ಲು ನೀನ ಹೇಳು.
ನೀವು ಒಂದು ವಿಚಾರ ಹೇಳ್ಬೇಕತ್ತ? ಹ್ಞೂ ಸರಿ, ಹಂಗಾರೆ ನೀವು ಮೊದ್ಲು ಹೇಳ್ರಿ, ನಾನು ಆಮೇಲೆ ಹೇಳ್ತೇನೆ.
ಆ, ಮೀನಾಕ್ಷಿ, ಅಂದಂಗೆ ನಿನ್ನೆ ನಿಮ್ಮ ತಂಗಿ ತಂಗಿ ಗಂಡ ಕಂಡ್ರ ನನಗೆ. ಇಲ್ಲೇ ಇಲ್ಲೇ ಸುತ್ತಮುತ್ತ ಇರ್ಬೇಕು ಕಾಣಿಸ್ತೈತೆ ಅವ್ರು. ಆಕಿದ ಹಳೆ ನಂಬರ್ ಯಾವ್ದಾರ ಇತ್ತಂದ್ರೆ ಟ್ರೈ ಮಾಡ್ಬೇಕತ್ ನೀನು.
ಹೌದ್ರಿ, ಖರೇನ? ಹೆಂಗೆ ಆರಾಮದಾಳನ ಆಕೆ? ಯಾವುದೂ ಇಲ್ರಿ ಹಳೆ ನಂಬರ್ ನನ್ನ ಕಡೆಗೆ. ಅದು ಯಾವುದೋ ಹೊಸ ನಂಬರ್ ಇಟ್ಕೊಂಡಿದ್ಲಪ್ಪ ಹುಡ್ಗಂದು. ಆ ನಂಬರ್ ತಗೊಳ್ಳೋದು ನನಗೆ ಲಕ್ಷ್ಯ ಇಲ್ಲ. ಹೆಂಗೆ ಮಾತಾಡ್ಬೇಕಾತೀಗ?
ಏ ನೀನು ಬೇಕು ಚಲೋ ಅದೇ ನೋಡ್ಲಿ, ನನಗೇನೋ ದೂರ ಇದ್ದ ಕಂಡ್ರ ಅವರು. ನಾ ಇಳು ತ ಇಳಿದು ಹೋಗಿ ಮಾತಾಡ್ಸೋಣ ಅನ್ಕಂಡೆ. ಅಷ್ಟೊತ್ತಿಗೆ ಅವರು ಗಾಡಿ ಹತ್ಕೊಂಡು ಹೋಗೇ ಬಿಟ್ರು. ಎಲ್ಲಿ ಹೋದ್ರು ಎಲ್ಲಿ ಇಳಿದ್ರು ಯಾರಿಗೆ ಗೊತ್ತು.
ಅಲ್ರಿ, ಅದ ಗಾಡಿ ಫಾಲೋ ಮಾಡ್ಕೊಂಡು ಹೋಗ್ಬೇಕಿಲ್ಲ ನೀವು, ಗೊತ್ತಾಕಿತ್ತು ಯಾವ ಊರಿಗೆ ಇಳಿತಾರ ಏನು ಅಂತಂದು. ನೀವಂತೂ ನಾವು ಇಷ್ಟು ದಿನ ಆತು ಹುಡ್ಕಾಕತ್ತೆ ಅವ್ರನ್ನ, ಊರವರೆಲ್ಲ ಸಿಕ್ಕಲ್ಲ. ನಿಮ್ಮ ಕಣ್ಣಿಗೆ ಬಿದ್ದಾರ ಹುಡ್ಕೊಂಡು ಹೋಗೋದು ಬಿಟ್ಟು ನೀವು ಸಿಕ್ಕಿದ್ರು ಅಂತಂದು ಹಂಗೆ ಹೇಳಕ್ಕೆ ಬಂದಿರಲ್ರಿ.
ನನಗೂ ಹಂಗೆ ಅನಿಸ್ತು. ಆದ್ರೆ ಅರ್ಜೆಂಟ್ ಮೀಟಿಂಗ್ ಇತ್ತು ನಂದು. ಅವ್ರು ಕ್ಲೈಂಟ್ ಬೇರೆ ಕುಂತಿದ್ರು, ವೇಟ್ ಮಾಡಾತಿದ್ರಲ್ಲ, ಅದಕ್ಕೆ ಅರ್ಜೆಂಟ್ ಇರೋ ಸಂಬಂಧ ಹೋದೆ. ಇಲ್ಲಾಂದ್ರೆ ನಾನು ಅದ ಗಾಡಿಗೆ ಹತ್ತವನ.
ರೀ, ಹೆಂಗಾರ ಮಾಡಿ ಅವ್ರನ್ನ ಪತ್ತೆ ಹಚ್ಚಿಸ್ರಿ. ನಿಮಗೆಲ್ಲ ಎಷ್ಟು ದೊಡ್ಡ ದೊಡ್ಡ ಜನ ಗೊತ್ತದಾರ, ಬೇಕಾದಂಗೆ ಸಿ ಸಿ ಕ್ಯಾಮ್ರಾ ಇರ್ತಾವಪ್ಪ ಈಗ ಮೇನ್ ರೋಡ್ಗೆಲ್ಲ. ಅದು ಯಾವ ಬಸ್ ಅಂತಂದು ಹೇಳಿದೆ ಅಂದ್ರೆ ಅವ್ರು ಕ್ಯಾಚ್ ಮಾಡ್ತಾರೆ, ಇದು ಯಾವ ಯಾವ ಸ್ಟಾಪ್ನೇ ನಿಲ್ತೈತೆ ಅಂತೇಳಿ. ಹಾಂ, ಸಿಕ್ಬಿಡ್ತಾರಲ್ರಿ. ಪಾಪ ನಮ್ಮ ತಂಗಿಗೆ ಯಾರು ಇಲ್ರಿ ಈಗ, ಪಾಪ ಅನಾಥ ಆದಂಗೆ ಆಗ್ಬಿಟ್ಟೈತೆ ಹುಡುಗಿ ಮನೆ ಬಿಟ್ಟು ಹೋಗಿ.
ಹ್ಞೂ, ಮಾಡ್ಬೋದು. ಆದ್ರೆ ಅವರು ಯಾವ ಬಸ್ ಹತ್ತಿದ್ರ ಅಂತನೂ ಗೊತ್ತಾಗಬೇಕಲ್ಲ. ಬೋರ್ಡರ್ ನೋಡಿದ್ರೆ ಇಂಥ ಬಸ್ ಅಂತೇಳಿ ಗುರ್ತಾಕಿತ್ತು. ಎಷ್ಟು ಬಸ್ ಓಡಾಡ್ತಾವೆ ಒಂದು ದಿವ್ಸಕ್ಕೆ, ಏನು ಕತಿ ಎಲ್ಲವನ್ನು ಚೆಕ್ ಮಾಡ್ಕೊಂತ ಕುಂದ್ರಾಕತ್ತೇನ. ಆದರೂ ಒಂದ್ಸಲ ಟ್ರೈ ಮಾಡ್ತಾನೆ, ಇಲ್ಲ ಅಂತಲ್ಲ. ನೀನು ಒಟ್ಟು ಸಮಾಧಾನಾಗಿರು. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ನಿಮ್ಮ ಓವರ್ ಮುಂದೆಲ್ಲ ಹೇಳಕ್ಕೆ ಹೋಗ್ಬೇಡ ಈಗ.
ಹ್ಞೂ ಸರಿ.
ಅಂದಾಗ ನೀ ಏನೋ ಹೇಳ್ಬೇಕಂದಿಲ್ಲ, ಏನದು?
ಹಾಂ, ಅದ ಅದು ರೀ, ನೀವು ಒಂದು ಚೈನ್ ಸರ ಕೊಟ್ಟಿದ್ರಲ್ಲ ಮದನಾಗ, ಆ ಚೈನ್ ಸರ ಕಳ್ದೈತೆ ಅಂತ ಹೇಳಿದ್ದಿಲ್ಲ, ಆ ಚೈನ್ ಸರ ವಾಪಸ್ ನನಗೆ ಸಿಕ್ಕತ್ರಿ. ಈಗ ಅತ್ತಿರಿ ನೋಡಿದ್ರೆ ಹಂಗೆ ಹೇಳಿಬಿಟ್ಟೆ ನಾನು. ಮನೆಗೆ ತುಂಬ ಹುಡುಕಿ ಸರ್ ಅವರು, ಎಲ್ಲೆಲ್ಲಿ ಸಿಕ್ಕಿಲ್ಲ. ಈಗ ನೋಡಿದ್ರೆ ನನಗೆ ಸಿಕ್ಕತ್ತೆ ಅಂದ್ರೆ ನನ್ನ ಮ್ಯಾಲೆ ಅನುಮಾನ ಬರ್ತೈತ್ರಿ ಅವ್ರಿಗೆ, ಬೇಕಂತ ಎತ್ತಿಟ್ಕೊಂಡು ಹಳಕ್ಕೆ ಅಂಥೇಳಿ. ಅದಕ್ಕೆ ಆ ಚೈನು ನಿಮಗೆ ಸಿಕ್ಕತಿ ಅಂತೇಳಿ ನೀವೇ ಕೊಟ್ಬಿಡ್ರಿ. ನನಗೆ ಹಾ ಹೇಳಿಲ್ದಂಗೆ ಇರೋಕ್ಕೂ ಆಗವಲ್ದು. ಅವ್ರು ನೋಡಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ, ಹುಡುಕಿಸೋಣ ಅಂತ ಅಂತಾರೆ. ನನಗೊಂಥರ ಅಸಹ್ಯ ಆಗಾಕತ್ತೈತ್ರಿ ಅದಕ್ಕೆ.
ಅಲ್ಲ ಮೀನಾಕ್ಷಿ, ಹಾಂ ಹೆಂಗೆ ವಿಚಾರ ಮಾಡ್ತೀನಿ ನೀನು? ಹಾಂ, ಎಷ್ಟು ಶಾಣಕ್ಕಿದ್ದಿ ಅಂತ. ನೀನು ಚೈನ್ ಸರ ಸಿಕ್ಕದ್ದನ್ನು ಹೇಳಲಿಲ್ಲ ಅಂದ್ರೆ ಇನ್ನೂ ತಪ್ಪಗಾರ ಹಾಕಿದ್ದಿ ನೋಡು, ತೆಗೆದಿಟ್ಕಂದೆ ಅಂತ ನಿನಗೆ ಯಾವಾಗಲೂ ಆತ್ಮಸಾಕ್ಷಿ ಕಾಡ್ತತ್ತ. ಈಗ ನೀ ಸಿಕ್ಕದ್ದನ್ನು ಸಿಕ್ಕದ್ರೆ ಹತ್ತೀರ ಅಂತ ಹೇಳಿದೆ ಅಂದ್ರೆ ಅವ್ರನ್ನೂ ಖುಷಿ ಪಡ್ತಾಳ, ನಿನಗೂ ಸ್ವಲ್ಪ ಸಮಾಧಾನ ಇರ್ತೈತಿ. ಹೌದಪ್ಪ ಹೇಳಿಬಿಟ್ಟೆ ಅನ್ನಂಗೆ. ಹಾಂ, ಅವ್ರು ಯಾಕೆ ಬೇಕು ಕರ ಹೇಳ್ಬಿಡು, ಏನಾಗೋದಿಲ್ಲ. ಹ್ಞೂ, ಇಲ್ಲ ನನ್ನ ಕೈಯಾಗ ಕೊಡು, ನಾನು ಹೇಳ್ಕೊಡ್ತೇನೆ ಅಂತ ಹೋಗ.
ಅಷ್ಟು ಮಾಡಿಬಿಡ್ರಿ ಸಾಕು, ಪುಣ್ಯ ಬರ್ತೈತೆ ನಿಮಗೆ.
ಹಾಂ ಸರಿ ತಗ, ಹಂಗೆ ಮಾಡಿದ್ರಾತ. ಬಡ ಬಡ ನಾಷ್ಟಕ್ಕಾಗಿ ಕೊಡು ನಡಿ, ತಿಂದು ಆಫೀಸ್ಗೆ ಹೋಗ್ತಾನೆ. ಆಮೇಲೆ ನೀನೇನು ಕರೆಕ್ಟ್ ಟೈಮಿಗೆ ಬರೋದೇನು ಬೇಡ ಇವತ್ತು. ಅವನಿಗೆ ಹೊಟ್ಟೆ ನೋವು ಅಂತಂದು ಹೇಳಿದ್ರಲ್ಲ, ಅದು ಏನು ಮೆಡಿಸಿನ್ ಅದು ಕೊಟ್ಟು ಅವನಿಗೆ ಸ್ವಲ್ಪ ಹುಷಾರಾದ್ಮೇಲೆ ಬಾ ಆರಾಮಾಗಿ. ಏನು ಹಾಂ, ಅವಸರ ಅವಸರ ಮಾಡ್ಕೊಂಡು ಬಿಟ್ಟು ಬರಕ್ಕೆ ಹೋಗ್ಬೇಡ. ಬರೀ ಪಾಪ ಇವ್ರ ಮೇಲೇನ.
ಹಾಂ ಸರಿ ತಗೊಳ್ರಿ.
ಏನೋ ಹೇಳ್ಬೇಕಂದೆಲ್ಲ ಬಗ್ಗೆ ಯಾಕೆ ಸುಮ್ಮನೆ ನಿಂತ್ಕೊಂಡಿ? ಏನ್ ಹೇಳೋದಿತ್ತು?
ಅದಕ್ಕೆಮ್ಮ ಅದು ಹೆಂಗೆ ಹೇಳ್ಬೇಕನ್ನೋದಕ್ಕೆ ಗೊತ್ತಾಗಲ್ಲ ನನಗೆ. ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ಬಿಟ್ಟೈತೆ. ಹಾಂ, ಅದೇನಂದ್ರೆ ಹಾಂ ಇವ್ರು ಇದಾರಲ್ಲ, ಇವತ್ತು ಬಾ ಊರಿಗೆ, ಅದು ನಿಂದು ಏನೈತಲ್ಲ ಮನೆ ಅದೆಲ್ಲ ವಾಪಸ್ ಕೊಟ್ಬಿಡ್ತಾನೆ ಅಂತಂದು ಫೋನ್ ಮಾಡಿದ್ರವ. ಅದಕ್ಕೆ ನಾನು ಒಬ್ಬಾಕಿಗೆ ಹೋಗಕ್ಕೆ ಧೈರ್ಯ ಸಾಲಿಲ್ಲ. ಇವ್ರ ಮಗಳು ಹಳೆಯನ್ನ ಕೇಳಿದೆ ಅಂದ್ರೆ ಇವರು ಏ ಬ್ಯಾಬಿಡ ಅದನ್ನೇನು ಮಾಡ್ತಿದ್ದೆ ಈಗ ಆರಾಮದಿಯಲ್ಲ ಸುಮ್ಮನಿರು, ಒಂದು ಆಸ್ತಿ ತಗೊಂಡು ಏನು ಮಾಡ್ತಿದ್ದೆ ಅಂತ ಅನ್ನಕತ್ತಾರವ.
ಹೌದೇ ಖರೆ ಏನ? ಚಲೋ ಆತ್ ಬಿಡ ಆತ. ಹೋಗು, ಯಾಕೆ ಬಿಡ್ತಿದಿ ನಿನ್ನ ಆಸ್ತಿ ನೀ ಇಸ್ಗ. ಹೌದನ್ನ ತಲೆ ಕಟ್ಕೊಂಡು ಹೊಸ್ಲಿ ಮಳೆ ಬಡದು ಹೋಗಿದ್ದಿ, ಯಾಕೆ ಬಿಡ್ತಿದಿ?
ಹೌದಾ, ಇಷ್ಟೆಲ್ಲ ಮಾತಾಡೇನ ಅವನು? ಆದ್ರೆ ನನಗೆ ಯಾಕೆ ನಂಬಕ್ಕಾಗೋಲ್ದು ಬಿಡು. ಅದು ಹೆಂಗೆ ಕೊಡ್ತಾನೆ ಅವ? ಕೊಡ್ತಾನೆ ಅಂದ್ರೆ ಆಕಿ ಇನ್ನೂ ಬೇಕು ಸುಮ್ಮನೆ ಇರ್ಬೇಕಲ್ಲ. ಹ್ಞೂ, ನಿನ್ಗೊಳ್ಳೆ ಕೊಡು ಕೊಟ್ಟಾಳವ ಆಕಿ. ಎಲ್ಲ ಇದ್ದಿದ್ದು ಕಸ್ಕೊಂಡು ಕಳಿಸ್ಯಾರ, ಬೇಡವಾ, ನೀವು ಹೋಗೋದಲ್ಲಿ ಅವ್ನ ಮನೆ ಅಂತಕ್ಕ. ಆಮೇಲೆ ಏನೋ ಅಂತಾರಲ್ಲ, ಊರ ತನಕ ಕರ್ಸ್ಕಂದು ಎದ್ರಾಗಾರ ಏನಾರ ಮಾಡಿ ಹಾಕಿ ಕೊಟ್ಟ ಅಂದ್ರೆ ನಾಳೆ ಜೀವದ ತನಕ ಬಂದಿತ್ತು. ಬೇಡವಾ ತಂಗಿ, ನೀ ಇಲ್ಲೇ ಇರು. ಎಷ್ಟರ ಅಲ್ಲಿ ಈಗ ಹೆಂಗೋ ಚಲೋ ದುಡಿಮೆ ನಡ್ದೈತಲ್ಲ, ಇದನ್ನ ಮಾಡ್ಕೊಂತ ಹೋಗು, ಏನಾಗೋದಲ್ಲ. ಏನು ಆಸ್ತಿ ಮನೆ ಹೋದ್ರ ಮತ್ತೆ ಗಳಿಸ್ಕೋಬೋದು, ಜೀವಕ್ಕೆ ಏನಾರ ಆದ್ರೆ ಏನು ಮಾಡ್ತಿದಿ? ಬೇಡವಾ, ನನಗೆ ತಿಳಿದ ಮಟ್ಟಿಗೆ ಅಂದ್ರೆ ನೀ ಅವ್ರ ಎಡಬಲ ಹೋಗೋದು ಚಲೋ ಅಲ್ಲ ಅನಿಸ್ತೈತೆ ನೋಡವ. ನಾನು ಅದ ಮಾತ ಹೇಳಿದ್ ನೋಡ್ರಿ ಕಾಕರ, ಅತ್ತೇರಂತ ಎಲ್ಲೆಲ್ಲಿ ಕೇಳುವಲ್ರಿ ನನ್ನ ಮಾತು. ಅದ್ರ ಬೇರೆ ನಮ್ಮ ಒಂದಿಟ್ಟು ಏ ಹೋಗ್ರಿ ಯಾಕೆ ಬಿಡ್ತೀರಿ ಅಂತಂದು ಅಂದ್ಬಿಟ್ಲ. ಹಂಗಾಗಿ ಇನ್ನಷ್ಟು ಇದು ಆಗ್ಬಿಟ್ಟಾರ ಇವರು.
ಅಲ್ಲಪ್ಪ, ನಿಮ್ಮ ಅವ್ವರ್ ಅಂದ್ರಾಗಾರ ಏನ್ ತಪ್ಪೈತೆ ಹೇಳು? ಹೌದಾ, ನಂಗೆ ಇಪ್ಪತ್ತು ವರ್ಷದ ದಿನ ಅವ್ರ ಜೊತೆ ಬಳೆ ಮಾಡ್ಯಾಳ. ಹಾ ಹೌದಾ, ಯಾಕೆ ಬಿಡ್ಬೇಕು ಅವನಿಗೆ ಆಸ್ತಿನ? ಏನ್ ಪುಕ್ಷಟೆ ಕೊಡ್ತಾನ? ಯಾರ ಅಮಾಸೆ ದಾನ ಕೊಡ್ತಾನ? ಇರ್ಲಿ ಬಿಡ, ಏನಾತ? ಆಕೆ ಒಬ್ಬಕ್ಕೆ ಹೋಗೋದ್ ಬೇಡ, ಕಡೆಗೆ ಒಂದ್ ಗಾಡಿ ಮಾಡ್ಕೊಂಡು ಒಂದ್ ಗಾಡಿ ಜನ ಹೋಗನ್ರಿ. ಹೋಗಿ ಅದೇನು ಯಾವಾರ ಏನು ಎಲ್ಲ ಬಗೆಹರಿಸ್ಕೊಂಡು ಬಂದ್ಬಿಡನ್ರಿ ಅಂತ. ಹೌದಾ ಅಲ್ಲ? ಹೌದಲ್ರಿ, ಹಿಂಗ್ ಮಾಡಿದ್ರೆ ಸರಿ ಆಕತಿಲ್ಲ.
ಹೆಂಗಾರ ಮಾಡ್ರಿ, ನಾನಂತೂ ಇದ್ರ ತಲೆ ಹಾಕೋದಿಲ್ಲ.
ಅಲ್ಲ ಬೇವ, ಮೊನ್ನೆ ದವಾಖಾನೆಗೆ ಹೋಗಿ ಬಾಯಿ ಬಂದಾಗ ಬೇದ್ ಬಂದೇವಿ. ಹಾಂ, ನೀ ಹೋಗಿದ್ರ ಬೇಸಿತ್ತು ಅನ್ನೋ ಲೆಕ್ಕಕ್ಕೆ ತನಕ ಮಾತಾಡಿ ಬಂದೇವಿ. ಈಗ ಹೋಗಿ ಅದನ್ನ ಆಸ್ತಿ ಕೊಡು ಅಂತ ನಿಂತ್ಕಂದ್ರೆ ನಮ್ಗೊಂದು ಸ್ವಲ್ಪರ ಹಾಂ ಕಿಮ್ಮತ್ತು ಉಳಿತೈತೆ ಅವನ ಮುಂದೆ, ಇನ್ನೊಟ್ಟು ಸಣ್ಣರ ಆಗ್ಬಿಡ್ತಾವ ನೋಡಿ ನಾವು. ಅದಕ್ಕೆ ನಾನು ಅನ್ನೋದೇ ಇಷ್ಟ ನೋಡವ. ಸುಮ್ಮನೆ ಬೇಡ ಬೇಡ, ಹೆಂಗೆ ದುಡಿಮೆ ನಡ್ದೈತಲ್ಲ, ಹಾಂ ಮಾಡ್ಕೊಂತ ಹೋಗು ನಿನ್ನ ಕೈಲಿ ಆದ ಆದಷ್ಟು ದಿವಸ. ಆಮೇಲೆ ಬಂದು ನಮ್ಮ ಜೊತೆಗೆ ಇರು, ಏನು ತೊಂದರೆ ಆಗೋದಿಲ್ಲ.
ಅದ ಅಂತ ನೋಡವ ನಾನು.
ಅಲ್ಲಣ್ಣ, ಹಂಗ್ಯಾಕಂತಿದಿ? ಏಕ ನಾನು ನನ್ನ ಮನೆ ಇಸ್ಕಂದೆ ಅಂದ್ರೆ ನಾಳೆ ನಿನ್ನ ಮಗಳಿಗೆ ಏನು ಇಲ್ದಂಗೆ ಆಕತಿ ಅಂತಂದು ಈಗ ಚಿಂತೆ ತೈತೆ ಏನ?
ಥ, ಏನಂತ ಮಾತಾಡ್ತೀವ? ನಾನು ಯಾಕೆ ಹಂಗೆ ವಿಚಾರ ಮಾಡಕ್ಕೆ ಹೋಗ್ಲಿ? ಒಂದೇದು ನನ್ನ ಮಗಳು ಸತ್ತ ಹೋಗಳ ಅಂತಂದು ನಾನು ದಿವಸ ಮಾಡೇನಿ, ಅಂಥದ್ರಾಗ ಆಕಿಗೆ ಆಸ್ತಿ ಸಿಗ್ತೈತಿ ಇಲ್ಲ ಅಂತ ನಾನೇನು ಮಾಡಕ್ಕೆ ಹೋಗ್ಲಿ? ಬೇಡವಾ ನನಗೆ. ನೀವು ಹೋಗು, ಹೋಗಿ ಇಸ್ಕ, ನೀನು ಏನು ಕೊಡ್ತಾನೆ ಎಲ್ಲ ಇಸ್ಕಂದು ಬೇಕಾದ್ರೆ ಅವನ ಜೊತೆಗೆ ಜೀವನ ಮಾಡು, ನನಗೇನು ಅಭ್ಯಂತರ ಇಲ್ಲ. ಆದ್ರೆ ಇನ್ನೊಂದು ಸಲ ಎಣ ಹಿಂಗಾತು ಹಂಗಾತು ಅಂತ ನನ್ನ ಮನೆಗೆ ಬರಬೇಡ ನೀನು ಅಷ್ಟೇ. ನೀನುಂಟು, ನಿನ್ನ ಗಂಡ ಉಂಟು, ನಿನ್ನ ಹಳೆಯ ಮಗಳು ಉಂಟು, ನಿಮ್ಮೆಲ್ಲರೆದುರಿಗೆ ಹೇಳ್ಬಿಟ್ಟೆ ನನ್ನ ನಿರ್ಧಾರನ.
ಅಯ್ಯ, ನನ್ನ ಒಬ್ಬ ಒಂದಿಷ್ಟು ನಾನು ಇದನ್ನ ವಿಚಾರನ ಮಾಡಿಲ್ಲಲ್ಲ. ಹೌದೌದು, ಈಗ ಈಕಿ ಆಸ್ತಿ ಇಸ್ಕೊಂಡು ಸುಮ್ಮನೆ ಅವ್ರಿಗೆ ಏನ್ ಕಮ್ಮಿ ಆಗೈತಿ? ಪ್ರಶಾಂತರಿಗೆ ಬೇಕಾದಂಗೆ ಹೊಟ್ಟೈತಿ, ಮುಖ ಹೋಗ ಸುಟ್ಟು ಸುಳ್ಳಾರ್ದಟ್ ಆಸ್ತಿ ಐತಿ. ಈ ಭಾಗ್ಯ ಏನ್ರ ಆಕಿ ಗಂಡ ಆಸ್ತಿ ಕೊಟ್ಟ ಅಂದ್ರ ತಂದು ಸುಮ್ಮನೆ ಹಳೆಯನ್ ಹೆಸರ್ಲಸ್ತಾಳ. ಬೇಡ, ಅದ್ ಅವನ ಹೆಸರ್ಲೇ ಇಲ್ರಿ, ರಾಜನ ಹೆಸರ್ಲೇ ಇತ್ತಂದ್ರ ಇವತ್ತಿಲ್ಲ ನಾಳೆ ಸೊಸಿ ಮಗ ಅಂತ ಒಪ್ಕೊಂಡ ಒಪ್ಕೊಂತಾರ. ಅದ್ರ ಬೇರೆ ನನ್ನ ಮಗಳು ಹೊಟ್ಟೆಲಿ ಬೇರೆ ಐತಿ. ಹಾ, ಮೊಮ್ಮಕ್ಳು ಅಂದ್ರೆ ಯಾರ ಜೀವದಂಗಿಲ್ಲ. ಹ್ಮ್ ನಾಳೆ ಒಂದು ಕೂಸು ಹುಡ್ತಂದ್ರ ಹಾ ತಾವ ಮನೆ ಕರ್ಕೊಂಡು ಎಲ್ಲ ಆಸ್ತಿನ ಇಟ್ಕೊಂಡು ಈಕಿಗೆ ಬರೀತಾರ. ಇರ್ಲಿ, ಈಕೆಯಾಗಿ ನೆನಪು ಮಾಡ್ಯಾಳ, ನಾವ್ ಯಾಕೆ ಬಿಡಕ್ ಹೋಗೋಣ? ಬೇಡ ಬೇಡ, ಗಾಡಿ ಜನನು ಮಾಡೋದು ಬೇಡ, ಯಾರನ್ನ ಕರ್ಕೊಂಡು ಹೋಗೋದು ಬೇಡ. ಯಾಕೆ ಒಬ್ಬಾಕೆ ಹೋಗ್ಲಿ, ಅದೇನು ಮಾಡ್ಕೊಂತ ಮಾಡ್ಕೊಂಬರ್ಲಿ. ಹಾ, ಒಳ್ಳೇದು ಹೇಳಕ್ ಹೋದಂದ್ರ ನನ್ನ ಗಂಡಗನ ಮತ್ತೆ ಹೇಳಿದ್ರೆ ಮಾತಾಡ್ತಾಳ. ಹ್ಮ್ ಮಾಡ್ಕೊಂಬರ್ಲಿ ಆಕೆ ಅಂತ ತಿಳಿತೈತೆ ಅಂದ. ಅವ್ರಣ್ಣ ಬಿದ್ದಂತಕಿನ ಆ ಕರ್ಕೊಂಬಂದು ಒಂದು ಸಾಲ ಮಾಡಿ ಒಂದಕ್ಕಿ ಮನೆ ಅಂತ ಮಾಡಿ ಒಂದು ಹೋಟ್ಲ್ ಮಾಡಕ್ಕೆ ಮಾಡಿಕೊಟ್ಟು ಒಂದು ದಾರಿ ತೋರಿಸಿದೆ ಅಂದ್ರೆ ಅವ್ರಿಗೆ ಒಳ್ಳೆ ಮಾತಾಡ್ತಾಳ. ಹ್ಮ್ ಬಿಡ್ತಿದ್ದೇನ ನಾನು ಮತ್ತೆ. ಇರ್ಲಿ, ಅದೇನಾರ ಆಗಲಿ. ಹ್ಮ್ ನಾನು ಒಂದ್ಸಲ ನೋಡೇ ಬಿಡ್ತಾನೆ, ಆಗಿದ್ದಾಗ್ಲಿ.
ಏನ ಬಾಯಿ ಮಾತಿಗೆ ಹೊಟ್ಟೆ ಸಂಕಟಕ್ಕೆ ಮಗಳು ಸತ್ತು ಹೋದ್ಲು ಅಂತ ಅನ್ಕಂತೇವೆ. ಆದ್ರೆ ಹಡದ್ ಕಳ್ಳು ಎಲ್ಲಿ ಕೇಳ್ತೈತ್ರಿ? ಒಂದಲ್ಲ ಒಂದ್ಸಲ ಮಗಳು ಬರ್ ನಿಮ್ಮ ಮನೆ ಬಂದ್ರೆ ಸಾಕಂತ ಅನಸ್ತತಿ ಜನ್ಮಕ್ಕೆ. ಇರ್ಲಿ, ಇವತ್ತಿಲ್ಲ ನಾಳೆ ಬಂದ ಬರ್ತಾಳ, ಎಲ್ಲಿ ಹೊಕ್ಕಳಾಕಿ?
ಯಾಕತ್ತಿಗೆಮ್ಮ ನೀವು ಸುಮ್ಮನೆ ಆದ್ರಲ್ಲ, ಅಣ್ಣ ಏನಾರ ಹೇಳ್ಬಾರ್ದನ?
ನಾನು ಏನಂತ ಹೇಳವ, ನಾನೇನಾರ ಒಂದು ಹೇಳ್ಬೇಕಾ? ನಮ್ಮ ಅಣ್ಣ ಹ್ಞೂ ಅಂದದ್ದ ಎಲ್ಲ ನಮ್ಮ ಅತ್ತಿಗೆ ಮುಂದೆ ನೋಡು. ಹಾಂ, ಆಕಿ ಬೇಡ ಅಂದ್ಲು ಬಿಟ್ಬಿಟ್ಟ ಅಂತಂದು ಅದಕ್ಕೂ ಒಂದಂತೀರ. ಹಾಂ, ಅದಕ್ಕೆ ಅಣ್ಣ ಏನಾರ ಬೇಕು ಅನ್ಬೇಕ, ಏ ನಮ್ಮ ಅತ್ತಿಗೆ ಬೇಡ ಅಂದ್ಲು ಹಂಗೆ ಹಿಂಗೆ ಅಂತ ಅವಾಗೂ ನಮ್ಮನ್ನ ಹೊತ್ತುರಿತೀರಿ. ಅದಕ್ಕೆ ನಾನು ಈ ವಿಚಾರದಾಗ ನಡು ಬರೋದಿಲ್ಲ. ನೀನುಂಟು ನಿಮ್ಮ ಅಣ್ಣ ಉಂಟು, ಹೆಂಗಾರ ಮಾಡ್ಕೇರಿ. ಹಾಂ, ನನಗೆ ತಿಳಿಯೋದ ಪ್ರಕಾರ ಅಂದ್ರೆ ಇಸ್ಕಂದ್ರೆ ಚಲೋ ಅನಿಸ್ತಿತ್ತು ಬಿಡು. ಆದ್ರೆ ನಿಮ್ಮ ಅಣ್ಣ ಹೇಳಿದ ಮೇಲೆ ಅನಿಸ್ತು, ನಾಳೆ ಜೀವಕ್ಕೆ ಸುಖ ಇಲ್ದ ಲಾಭಕ್ಕೆ ಬಡ್ದಾಡಿದ್ರ ನಂಗೆ ಏನ್ಕೇನಾರ ಮಾಡ್ಕೊಂಡ್ ಕುತ್ಕೊಂಡೆ ಅಂದ್ರೆ ನಿನ್ನ ಮಗಳಿಗೆ ಯಾರವ ದಿಕ್ಕು? ಅದಕ್ಕೆ ನಾನು ನಿಮ್ಮ ಅಣ್ಣ ಹೇಳ್ದ ಖರೆ ಅಂತ ಅಂತ ನೋಡವ. ನಿನಗೆ ಹೆಂಗೆ ಕೇಳ್ತೈತೆ ಹಂಗೆ ಮಾಡಿ ಅದಕ್ಕೂ ಮುಂದ್ಮೇಲೆ.
ಹಂಗಂತೀರ? ಸರಿ ತಗೋರಿ ಹಂಗಾರ, ನಾನು ಮನೆಗೆ ಹೋಗಿ ಇನ್ನೊಂದು ಸ್ವಲ್ಪ ವಿಚಾರ ಮಾಡ್ತೀನಿ. ಹೆಂಗಾರ ಯಾಕಾಗಲಿ ಬರ್ತೇನೆ ತಗೊಳ್ರಿ ನಾನು. ಮತ್ತೆ ನಿಮ್ಮ ಮನೆಗೆ ಹೋಗಿದ್ದಿ, ಬಾ ನಮ್ಮ ಮನೆಗೆ ಹೋಗೋಣ. ಅಲ್ಲಿ ಒಬ್ಬಾಕಿ ಹೋಗಿ ಏನು ಮಾಡ್ತಿದ್ದಿ? ಎಲ್ಲ ವ್ಯಾಪಾರನ ಮುಗ್ದೈತಿ, ಎಲ್ಲ ಮುಗ್ದೈತಿ, ಇಷ್ಟದ ಮೇಲೆ ಏನಿರ್ತೈತಿ, ಒಮ್ಮೆಗೆ ರಾತ್ರಿ ಅಲ್ಲ ಕೆಲಸ, ಬಾ ಹೋಗೋಣಂತ. ಹ್ಞೂ ಸರಿ ನಡಿಯವ.
ಅದೇ ಯಾಕ್ಲೆ ಸುಮ್ಮಿ ಫಸ್ಟ್ ನೋಡಿದ್ರೆ ಹಂಗಂದಿ, ಎಲ್ಲ ಗಾಡಿ ಜನ ಮಾಡ್ಕೊಂಡು ಕರ್ಕೊಂಡು ಹೋಗೋಣ, ಯಾರು ಹೆಚ್ಚಿ ಕೊಡ್ತಾನ ಅಂತ ಹಾಗೆಲ್ಲ ಮಾತಾಡದಿ. ಆಮೇಲೆ ನೋಡಿದ್ರೆ ಹಿಂಗೆ ಮಾತಾಡ್ಬಿಟ್ಟೆಲ್ಲ, ನಿಮ್ಮ ಅಣ್ಣ ಹೇಳಿದ್ದ ಕರೆಕ್ಟ್ ಅಂತಂದು. ನನ್ನ ಮಾತಿಗೆ ಹ್ಞೂ ಅಂದದ್ದಂದ್ರೆ ಇದೇ ಸಲ ಕಾಣ್ತೈತಿ ನೀನು.
ಹ್ಞೂ ರೀ, ಪತಿನೇ ಪರದೈವ, ಪ್ರತ್ಯಕ್ಷ ದೈವ. ಅದಕ್ಕೆ ನಿಮ್ಮ ಮಾತಿಗೆ ಯಾಕೆ ಎದುರಾಡೋದು ಅಂತ ನೀವು ಹೇಳಿದ್ಕೆಲ್ಲ ಹ್ಞೂ ಅಂದೆ. ನಿಮ್ಗೇನು ಗೊತ್ತು, ಒಳಗಿನ ಲೆಕ್ಕಾಚಾರನ ಬೇರೆ ಐತೆ ಅದು.
ಹಾಂ, ಏನ ಅಂದಿಲ್ಲ ಅಲ್ಲಿ?
ನಾ ಏನು ಅನ್ನಕ್ಕೆ ಹೋಗ್ಲಿ? ಹಾಂ, ಮಾತುಗೊಂದು ಮಾತುಗೊಂದು ಮಗಳು ಸತ್ತಾಳ ಮಗಳು ಸತ್ತಾಳ ಅಂತೀಯಲ್ಲ, ಏನಾತು? ಆಗಾಗ ಆಗಿ ಹೋಗಿ ತಪ್ಪು. ಈಗ ಅದನ್ನ ನೆನೆಸಿ ಅಂತ ಕುತ್ಕಂದ್ರ ಹಾಂ ಮತ್ತೆ ಸರಿ ಆಕತ್ತೇನು ಅದೇನಾರ? ಏನಿಲ್ಲ, ಮಾಡ್ಕೆಬಾರ್ದಾಗಿತ್ತಕ್ಕೆ ಅಂತದೆಲ್ಲ ದೊಡ್ಡದು ಮಾಡ್ಕೊಂಡ್ ಕುತ್ಕೊಂಡಾಳ. ಆದ್ರೆ ಈಗ ಆಲ ಎಷ್ಟು ದಿವಸ ಆದ್ರೆ ಹುಡುಗಿ ಹೋಗಿ ಒಂದು ಸ್ವಲ್ಪ ಹುಡ್ಕೋದು ಪಡ್ಕೋದು ಮಾಡ್ಬೇಕಾಗಿತ್ತು. ನೀವು ನೋಡಿದ್ರೆ ಏನು ಮಾಡಕತ್ತಿಲ್ಲ, ಎಲ್ಲ ಕೈ ಬಿಟ್ಕೊಂತೀರಿ. ಹುಡುಗಿ ಹಾಲ ಏಳೆಂಟು ತಿಂಗಳು ಕಾಣ್ತೈತಿ. ಸೀಮಂತ ಕಾರ್ಯ ಮಾಡ್ಬೇಕು, ಬಾಣೆತನ ಮಾಡ್ಬೇಕಾಕಿದ, ಒಂದು ಎರಡು ಕೆಲಸ. ಪಾಪ ನನ್ನ ಮಗಳಿಗೆ ಯಾರದಾರ್ರಿ ಆಸರ? ನೀವು ಹಿಂಗೆ ಕೈ ಬಿಟ್ಕೊಂಡ್ರೆ ಹೆಂಗೆ? ನಿಮ್ಮನ್ನು ಬಿಟ್ಟು ನಾನೇ ಮುಂದುವರಿಯೋಕ್ಕಾಗಂಗಿಲ್ಲ. ನಾ ಎಲ್ಲಂತ ಹೋಗ್ಲಿ ಹುಡುಕ್ಲಿ ಹೆಣ್ಮಗಳು? ನೀವರಾದ್ರ ನಾಲ್ಕು ಮಂದಿ ಕೇಳ್ತೀರಿ, ಅಡ್ಡಾಡ್ತೀರಿ, ಹಾಂ ಹುಡುಕ್ಕೊಂಬರ್ತೀರಿ ಅನ್ನೋ ಭರೋಸೆ ಇತ್ತು. ನೀವು ಯಾವ್ದ್ಯಾವ್ದು ಮಾಡಕತ್ತಿಲ್ಲ, ಬರೇ ಸತ್ಲು ಸತ್ಲು ಅನ್ಕೊಂತ ಕುಂದಿರ್ತೀರಿ. ನನಗಂತೂ ಬೇಜಾರಾಗ್ಬಿಟ್ಟೈತಿ ಕೇಳಿ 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 ಮಾತು. ನಿಮ್ಮಷ್ಟು ಬೇಜಾರು ನನಗೂ ಆಗೈತಿ, ಇಲ್ಲ ಅಂತಲ್ಲ. ಹಂಗಂತೇಳಿ ಕಲ್ಲು ಮನಸ್ಸು ಮಾಡ್ಕೊಳೋ ಅಷ್ಟು ಕಟ್ಟೋದಿಲ್ರಿ ನಾನು.
ಮಮ್ಮಿ.
ಬಂದೆ. ಎಲ್ಲಿ ಹೋಗಿದ್ರಿ? ಇದ್ದ ಇಲ್ಲಲ್ಲ ನಾ ಬಂದಾಗ. ಹಾಂ.
ಅದು ಮಮ್ಮಿ, ಇವತ್ತು ಪಪ್ಪ ನನ್ನ ಅಕ್ಕನ್ನು ಕೂಡ ಗೋಬಿ ಮಂಚೂರಿ ತಿನ್ನ ಕರ್ಕೊಂಡೋಗಿತ್ತು, ಪಾನಿಪುರಿನೂ ಕೊಡಿಸ್ತು ಗೊತ್ತಾ?
ಹೌದಾ? ಕರೇನ? ಹಾಂ, ಸುಳ್ಳು ಹೇಳ್ತಿರ್ಬೇಕು. ನಿಮ್ಮ ಅಪ್ಪ ಎಲ್ಲಿ ಕೊಡಿಸ್ಬೇಕಾತು? ಎಷ್ಟು ದಿವಸ ಆತು ನಿಮ್ಮ ಪಪ್ಪನ ಜೊತೆ ನೀವು ಹೊರಗೆ ಹೋಗಿಲ್ಲ. ಇವತ್ತು ಕರೆ ಹೇಳಾಕತ್ತದಲ್ಲ ನೀನು?
ಹ್ಞೂ ಮಮ್ಮಿ, ಕರೆನಾ. ಅಕ್ಕನ್ ಕೇಳ್ಬೇಕಾರ ಗೋಬಿ ಮಂಚೂರಿ, ಶಿವಪುರಿ ಎಲ್ಲ ತಿಂದ್ವಿ. ಮತ್ ಬರಬೇಕಾರ ಐಸ್ ಕ್ರೀಮ್ನ ತಿನ್ಕಂತ ಬಂದ್ವಿ. ಮನೆ ಬರತ್ತಿಗೆ ಖಾಲಿನ ಆತದ.
ಅಲ್ಲ, ಇಷ್ಟೆಲ್ಲ ಕೊಡಿಸ್ಬೇಕಾದ್ರೆ ಮಕ್ಕಳಿಗೆ ರೊಕ್ಕ ಎಲ್ಲಿಂದ ಬಂದಿರುತ್ತೀಗ? ಬೆಳಗ್ಗೆ ನನಗೆ ನೂರು ರೂಪಾಯಿ ಕೇಳಕತ್ತಿದ್ದ. ಹ್ಞೂ, ಏನಿಲ್ಲ ಅಂದ್ರೆ ಗೋಬಿ ಮಂಚೂರಿ ಒಂದು ಅರವತ್ತು ರೂಪಾಯಿ, ಒಂದು ಮೂವತ್ತು ರೂಪಾಯಿ ಶೇವ್ ಪುರಿ, ಒಂದು ಇಪ್ಪತ್ತು ರೂಪಾಯಿ ಪಾನಿಪುರಿ, ಐಸ್ ಕ್ರೀಮ್ ಒಂದು ಮೂವತ್ತು ರೂಪಾಯಿ. ಹಾಂ, ಒಬ್ಬೊಬ್ರಿಗೆ ಎಷ್ಟಿಷ್ಟು ಅಂದ್ರೆ ಎರಡು ಹುಡುಗರ ನಡುವೆ ಹಾಂ ರೊಕ್ಕ ಎಲ್ಲಿಂದ ಬಂದಿವನಿಗೆ ಅಂತ. ಹಾಂ, ನಿನ್ನೆ ಅತ್ತಿಯರು ಬಂದಾರಲ್ಲ, ಹಾಂ, ಅವ್ರ ಕಡೆನೇ ಇಸ್ಕೊಂಡಿರ್ಬೇಕು ಭಾಳ ಮಾಡಿ. ಇಲ್ಲಂದ್ರೆ ಇಷ್ಟೆಲ್ಲ ಎಲ್ಲಿ ಕೊಡಿಸ್ಬೇಕು? ಸರಿ ತಗೊಳವ, ನೀ ಆಡು ಹೋಗು. ಹಾಂ, ಓದ್ಕೊಂತ ಬರ್ಕಂತ ಕುತ್ಕರ್ರಿ. ಹೋಮ್ವರ್ಕ್ ಏನ್ರ ಬರ್ದಿರೇನಿಲ್ಲ?
ಹ್ಮ್ ಹ್ಮ್ ಏನೂ ಬರೋದಿಲ್ಲ. ಪಾಪನ್ ಜೊತೆ ಹೊರಗೆ ಹೋಗಿದ್ದಲ್ಲ, ಅದಕ್ಕೆ ಇನ್ಮೇಲೆ ಬರ್ಕಂತ ಕುಂದಿರ್ತೀವಿ.
ಮಕ್ಕಳ ಮೇಲೆ ಇಷ್ಟು ಪ್ರೀತಿ ತೋರ್ಸೋದು ನೋಡಿದೆ ಅಂದ್ರೆ ನನಗೂ ಭಾಳ ಖುಷಿ ಆಗತೈತಿ. ಹ್ಞೂ, ನಾನು ಪ್ರೆಗ್ನೆಂಟ್ ಬಿಡೋ ವಿಚಾರನ ಹೇಳಿಬಿಡ್ಲ್ಯಾ? ಹಾಂ, ಹೇಳೇ ಬಿಡ್ತಾನೆ. ಹಾಗೆ ಹೇಳೋದು ಬೇಡ, ಸ್ವಲ್ಪ ಶಾವಿಗೆ ಪಾಯಸ ಮಾಡ್ತಾನೆ ಚಲೋ ನಂಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಪಾಯಸ ಮಾಡಿ ತಿನ್ನಕ್ಕೆ ಕೊಟ್ಟು ಆಮೇಲೆ ಹೇಳ್ತಾನೆ. ಶಾವಿಗೆ ಮಾಡೋಣ ಅಂದೆ. ಹಾಲು, ಗೋಡಂಬಿ ಹಾಂ ಎಲ್ಲ ಅದಾವು. ಒಂದು ಸ್ವಲ್ಪ ಏಲಕ್ಕಿ ಲವಂಗ ಅಂತ ಅಂದ್ಬಿಡ್ತಾನೆ. ಅವ್ನು ಹಾಕಿದ್ರನ ರುಚಿ ಆಕತೈತಿ ಪಾಯಸ. ಸ್ವಲ್ಪ ಘಮ ಘಮ ಅಂತ ವಾಸನೆ ಬಂದ್ರೆ ತಿನ್ನಾಕ ಮಜಾ ಅನಿಸ್ತೈತಿ. ತಡಿ, ಇವ್ರನ್ನ ಕಳಿಸ್ತಾನೆ ತಗೊಂಬರ್ರಿ ಅಂತ ಹೇಳಿ. ಅಲ್ಲ, ಇವ್ರನ್ನ ಕರೆದು ಹಿಂಗೆಲ್ಲ ತುಂಬ ಮಾಡ್ತಾನೆ ಅಂದ್ರೆ ಇವ್ರಿಗೇನು ಸರ್ಪ್ರೈಸ್ ಕೊಟ್ಟಂಗೆ ಆಕೈತಿ ನಾನು. ಬೇಡ ಬೇಡ, ಏನೇನೈತೆ ಅದನ್ನ ಅಷ್ಟು ಹಾಕಿ ಮಾಡಿ ಸೀದಾ ಪಾಯಸನ ಒಯ್ದು ಕೊಡ್ತಾನೆ. ಆಮೇಲೆ ಹೇಳಿದ್ರಂತ. ಸ್ವಲ್ಪ ಸಮಯದ ನಂತರ. ರೀ ರೀ ಬರ್ರಿಲ್ಲಿ.
ಏನು ಇಷ್ಟು ಪ್ರೀತಿಲಿ ಕರೆಯತ್ತಿಲ್ಲ ಇವತ್ತು, ಏನು ಸಮಾಚಾರ?
ಏನಿಲ್ಲ, ಶಾವಿಗೆ ಪಾಯಸ ಮಾಡಿದ್ದೆ, ಅದಕ್ಕೆ ಕೊಟ್ರಾತಂತೇಳಿ ಕರೆದೆ. ತಡ್ರಿ, ತಿಂದು ನೋಡ್ರಿ ಹೆಂಗಾಗೈತೆ ಹೇಳ್ರಿ.
ಶಾವಿಗೆ ಪಾಯಸನ ಇವತ್ತೇನಿತ್ತು? ಯಾರ್ದು ಹುಟ್ಟಿದ ಹಬ್ಬನೂ ಅಲ್ಲ, ನಮ್ಮ ಮದುವೆ ದಿವಸ ಅಂತೂ ಅಲ್ಲ ಅಲ್ಲ. ಹ್ಞೂ, ಮತ್ತು ಮತ್ತೀಗ ಈಗ ಯಾಕೆ ಮಾಡಿದಿ?
ಅದು ನಾನು ಏನೋ ಹೇಳ್ಬೇಕತ್ತು ನಿಮ್ಮ ಎದುರಿಗೆ, ಅದಕ್ಕೆ ಮಾಡಿದೆ. ತಿಂದ್ರೆ ತಿಂದು ನೋಡ್ರಿ ಫಸ್ಟ್ ಹೆಂಗಾಗೈತೆ ಅಂತ ಹೇಳ್ರಿ.